ಹಲೋ.
ಹಲೋ, ಹೇಳಿ.
ಅಣ್ಣ, ಅದೇ ಇದ್ರ ಹತ್ರ ಬಂದಿದ್ದೆ, ಅಲ್ಲಿ ಬ್ರಾಂಚ್ ಹತ್ರ, ಗೌರಿಬಿದನೂರು.
ಹಾ, ಹೋಗಿದ್ದೀರಾ?
ಹಾಂ, ಹೋಗಿದ್ದೆ ಅಣ್ಣ.
ಅಲ್ಲಿ ಕೊಡ್ರಿ, ಅದ್ ನಿಮ್ಗೆ ಯಾರ ಇನ್ಶೂರೆನ್ಸ್ ಮಾಡದ್ನಲ್ಲ ಆ ಗಾಡಿಗೆ, ಕೊಡಿ ಅವ್ರಿಗೆ.
ಅವ್ರ ಮ್ಯಾನೇಜರ್ ಇದ್ದಾರೆ. ಹಾಂ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ನಾವು ಡ್ರೈವರ್ ಅಸೋಸಿಯೇಷನ್ ಇಂದ ಮಾತಾಡ್ತಿರೋದು, ಸೋಮಶೇಖರ್ ಅಂತ ಹೇಳಿ.
ಸರ್.
ಹಲೋ.
ಹೇಳಿ ಹೇಳಿ ಸರ್.
ನೀವು ಆ ಗಾಡಿಗೆ ಇನ್ಶೂರೆನ್ಸ್ ಮಾಡ್ಬೋದಾ?
ಹೌದು, ಮಾಡ್ತೀವಿ.
ಯಾಕೆ ಮಾಡ್ತೀರಾ ನೀವು?
ಸರ್, ನಮ್ದು ಲೋನ್ ಕೊಟ್ಟಿರ್ತೀವಿ ಸರ್.
ಸರ್, ಲೋನ್ ಕೊಟ್ಟಿದ ತಕ್ಷಣ ನೀವೇ ಇನ್ಶೂರೆನ್ಸ್ ಮಾಡ್ಬೇಕು ಅನ್ನೋದು ನಿಮ್ಗೆ RBI ಅಲ್ಲಿ ಗೈಡ್ಲೈನ್ಸ್ ಏನಾದ್ರು ಕೊಟ್ಟಿದ್ರೆ ದಯವಿಟ್ಟು ಅದ್ರ ಆರ್ಡರ್ ಕಾಪಿ ಕೊಡಿ ನಮ್ಗೆ RC ಓನರ್ಗೆ.
ಆಯ್ತು, ಒಂದ್ ನಿಮಿಷ. ಇದೇ ಕಸ್ಟಮರ್ ಕೇರ್ಗೆ ನಮ್ದು ಕಸ್ಟಮರ್ ಕೇರ್ ಮೊಬೈಲ್ ನಂಬರ್ ಇದೆ. ಕಸ್ಟಮರ್ ಕೇರ್ ಕಂಪ್ಲೇಂಟ್ ಮಾಡಿ.
ಯಾವ ಕಸ್ಟಮರ್ ಕೇರ್ಗೆ?
ಆ Shriram customer toll free number ಅಂತ ಹೊಡೆದ್ರೆ ಬರುತ್ತೆ.
ಸರ್, ನಮ್ಗೆ ಅವ್ರ ನಂಬರ್ ಬೇಡ ಸರ್, ಲೋನ್ ಕೊಟ್ಟರೆ ನಿಮ್ ಬ್ರಾಂಚ್ ಅಲ್ಲಿ ತಾನೆ.
ಸರ್, ಅಲ್ಲ ಸರ್, ಒಂದ್ ಸೆಕೆಂಡ್ ಸರ್, ಒಂದ್ second. As RBI rules ಪ್ರಕಾರ ಕಸ್ಟಮರ್ ಇಂಟಿಮೇಷನ್ ಮಾಡೋದ್ರಲ್ಲಿ ಯಾವುದೇ ರೀತಿಯಾದ ತಪ್ಪಿಲ್ಲ.
ಈಗ ಇದೇ ಕಸ್ಟಮರ್ ಸೇಮ್ ನೀವ್ ಏನ್ ಇನ್ಶೂರೆನ್ಸ್ ಮಾಡ್ಕೊಟ್ಟಿದ್ರಲ್ಲ, ಹೊರಗಡೆ ಮಾಡಿಸ್ಕೊಂಡ್ ಬಂದಿದ್ದಾರೆ.
ಅದರಲ್ಲಿ
ಅದ್ರಲ್ಲಿ ಎಷ್ಟಿದೆ ದುಡ್ಡು, ಇದ್ರಲ್ಲಿ ಎಷ್ಟಿದೆ ದುಡ್ಡು?
ಸರ್, ಒಂದ್ ಸೆಕೆಂಡ್. ಆಯ್ತು, ಅದರಲ್ಲಿ ನಮ್ದು ಇನ್ಶೂರೆನ್ಸ್ HP entry ಮಾಡ್ಕೊಡಿ, ನಮ್ದು ಪಾಲಿಸಿ ನಾವು ಕ್ಯಾನ್ಸಲ್ ಮಾಡ್ಕೊಡ್ತೀವಿ.
ಈಗ ಮಾಡ್ಕೊಂಡ್ ಬಂದಿದಾರಲ್ಲ, ಮಾಡ್ಕೊಂಡ್ ಬಂದ್ ಕೊಟ್ರು ಮಾಡಲ್ಲ ಅಂತಿದಾರಂತಲ್ಲ.
ಎಡಿಟ್ ಮಾಡ್ಕೊಂಡ್ಬಂದ್ ಕೊಟ್ಟಿದ್ದಾರೆ ಸರ್.
ಸರ್, ಒಂದ್ ಹೇಳ್ತೀನಿ ಕೇಳಿ, ನಮ್ಗೆ ಇದ್ರ ಬಗ್ಗೆ ಗೊತ್ತಿದೆ. ನಾವು ಡ್ರೈವರ್ ಅಸೋಸಿಯೇಷನ್ ಅಂತ ಪ್ರಾರಂಭದಲ್ಲಿ ಏನಕ್ಕೆ ಕೇಳ್ದೋ ಅಂದ್ರೆ, ನಿಮ್ದು ಇದೊಂದೇ ಅಲ್ಲ, ಎಲ್ಲಾ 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 ಬ್ರಾಂಚ್ಗಳಲ್ಲೂ ನೀವ್ ಇದೇ ಕೆಲಸನೇ ಮಾಡ್ತಾ ಇರೋದು.
ಸರ್, ಆಯ್ತು ಸರ್. ಸರ್, ನೀವು ಡ್ರೈವರ್ ಅಸೋಸಿಯೇಷನ್. ಒಂದ್ ನಿಮಿಷ ಸರ್.
ಪಾಪ ಡ್ರೈವರ್ಗಳಿಗೆ ಗೊತ್ತೇ ಇರಲ್ಲ.
ಸರ್, ಆಯ್ತು ಸರ್.
30,000 ರೂಪಾಯಿ ಅಲ್ಲ, 25-30 ಸಾವಿರ ರೂಪಾಯಿಗೆ ಆಗೋ ಇನ್ಶೂರೆನ್ಸ್ 50-60 ಸಾವಿರ ರೂಪಾಯಿ ತಗೊಂಡ್ ಲೂಟಿ ಹೊಡೆದ್ರೆ ಎಲ್ಲಿಂದ ತಂದ್ ಕೊಡ್ತಾರ ಅವರು?
ಸರ್, ಒಂದ್ ನಿಮಿಷ, ನಾನು ಹೇಳೋದ್ ಕೇಳಿ ಸರ್. 50,000 ನಾನು ಕಟ್ಲಿಕ್ಕೆ ಹೇಳ್ತಾ ಇಲ್ಲ ನಿಮ್ಗೆ. ಅದ್ರಲ್ಲಿ ನಾವು ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಅಂತಾನು ಹೇಳಿದೀವಿ ಅವ್ರಿಗೆ.
ಬೇಡ, ನೀವ್ ಯಾಕ್ ಮಾಡ್ಬೇಕ್ರಿ? ನೀವು ಕಸ್ಟಮರ್ಗೆ ಇಂಟಿಮೇಷನ್ ಮಾಡ್ಬೇಕು.
ಯಾಕೆ? ಒಂದ್ ಸೆಕೆಂಡ್ ಸರ್, ಸರ್, ಒಂದ್ ನಿಮಿಷ ಸರ್, ಸರ್, ಒಂದ್ ನಿಮಿಷ, ನಾನು ಹೇಳೋದ್ ಕೇಳಿ
ನೋಡಪ್ಪ, ನೀನು ಲೋನ್ ತಗೊಂಡಿದ್ಯಾ, ನಿನ್ ಗಾಡಿ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗ್ತಾ ಇದೆ, ನೀನ್ ಇನ್ಶೂರೆನ್ಸ್ ಕಟ್ಬಿಟ್ಟು ತಂದ್ ಕೊಡ್ತೀಯಾ ಇಲ್ಲ ನಾವೇ ಮಾಡ್ಬೇಕೇನಪ್ಪ ಅಂತ ಇಂಟಿಮೇಷನ್ ಕೊಡ್ಬೇಕು ಅವ್ರಿಗೆ ನೀವು.
ಸರ್. ಆಯ್ತು, ಒಂದ್ ಸೆಕೆಂಡ್, ನಾನು ಹೇಳೋದ್ ಕೇಳಿ ಇಲ್ಲಿ. ಆಯ್ತು, ಇನ್ಶೂರೆನ್ಸ್ ಆಗಲ್ಲ, ನಾಳೆ ದಿನ ರೋಡಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ನಮ್ದು ಬಂಡವಾಳ ಇರುತ್ತೆ, ಯಾರು ರೆಸ್ಪಾನ್ಸಿಬಲ್ ಬರ್ತಾರೆ ಸರ್?
ಸರ್, ಒಂದ್ ಹೇಳ್ತೀನಿ ಕೇಳಿ, ಈ ಪ್ರೊಸೀಜರ್ ಅಲ್ಲ ಅಲ್ಲ, ಈ ಪ್ರೊಸೀಜರ್ ಜಮಾನ್ದಿಂದನೂ ಇರ್ಲಿಲ್ಲ, ಇವಾಗ ಸೃಷ್ಟಿ ಮಾಡ್ಕೊಂಡ್ ಕೂತಿದೀರಾ ನೀವುಗಳು.
ಸರ್, ಒಂದ್ ನಿಮಿಷ ಸರ್. ಸರ್, ಒಂದ್ ನಿಮಿಷ ಸರ್. ಸೃಷ್ಟಿ ಅಲ್ಲ, ಈಗ ಆಲ್ರೆಡಿ ಒಂದ್ ನಾಲ್ಕೈದು ಕೇಸ್ ಆಗಿ ನಿಂತಿರೋಕೆ ನಮ್ಗೂನು ಕಷ್ಟ, ನಮ್ಗೆ RBI.
ಹಂಗಿದ್ಮೇಲೆ ನೀವೇನ್ ಮಾಡ್ಬೇಕು ಗೊತ್ತಾ ಸರ್? ನೀವು ಅದನ್ನ ಫಾಲೋ ಅಪ್ ಮಾಡ್ಬೇಕು. ನೋಡಪ್ಪ, ನಿಂದು ಡಾಕ್ಯುಮೆಂಟ್ ಲ್ಯಾಪ್ಸ್ ಆಗ್ತಾ ಇದೆ.
ಸರ್, ನಾವು ಫಾಲೋ ಅಪ್ ಮಾಡಿದೀವಿ. ಒಂದ್ ನಿಮಿಷ, ಈಗ ಒಂದ್ ನಿಮಿಷ ಸರ್, ನಾನು ಹೇಳೋದ್ ಕೇಳಿ ಇಲ್ಲಿ. ಈಗ
ಅಲ್ಲ, ಯಾಕೆ ಇನ್ಶೂರೆನ್ಸ್ ಯಾಕೆ ಮಾಡ್ತೀರಾ? ಎಫ್ಸಿನೂ ಮಾಡ್ತೀರಿ.
ಸರ್, ಇಲ್ಲಿ ನಾನು ಹೇಳೋದ್ ಕೇಳಿ ಸರ್. ಈಗ ನನಗೆ ಮಾಡ್ಕೊಡಿ, ನಾನು ಕ್ಯಾನ್ಸಲ್ ಮಾಡ್ಕೊಡ್ತೀನಿ.
ಮಾಡ್ಕೊಡ್ತಾರೆ. ಈಗ ನಾನ್ ನಿಮ್ಮನ್ ಕೇಳೋದು ಇನ್ಶೂರೆನ್ಸ್ ಅಲ್ಲಲ್ಲ, ಈಗ ಆಯ್ತು ಸರ್, ಇನ್ಶೂರೆನ್ಸ್ ಮಾಡ್ಕೊಟ್ಬಿಟ್ರಿ.
ಸರ್, ಇವತ್ತು ಸರ್, ಒಂದ್ ನಿಮಿಷ ಸರ್, ನಾನ್ ಹೇಳೋದ್ ಕೇಳ್ರಿ ಒಂದ್ ನಿಮಿಷ. ನಾನೇನ್ ಇದನ್ನ 50,000 ಕಟ್ಟು ಅಂತ ಕೇಳಿದೇನಪ್ಪ ನಾನೇನ್ 50,000? ಒಂದ್ ನಿಮಿಷ, ನಾನ್ ಹೌದಲ್ವಾ?
ಮಾತಾಡಿಲ್ಲ ನೀವು ಗೊತ್ತಿಲ್ಲ.
ಒಂದ್ ನಿಮಿಷ, ನಾನ್ ಹೇಳೋದ್ ಕೇಳ್ರಿ. ನಾನ್ ಏನ್ ಕೇಳ್ದೆ, ಇನ್ಶೂರೆನ್ಸ್ ನೀವು ಮಾಡಿಸ್ತೀರ, ಇನ್ಶೂರೆನ್ಸ್ ಅಲ್ಲಿ ಎಕ್ಸ್ಪೆಂಟ್ರಿ ಮಾಡ್ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ, ಕರೆಕ್ಟಾ? ಇನ್ಶೂರೆನ್ಸ್ ಮಾಡ್ಕೊಡಿ
ಫಸ್ಟ್ ಮಾಡಿದಾಗ ಹೇಳ್ಬೋದಿತ್ತಲ್ಲ, ಇವಾಗ ಹೇಳದ ಹೇಳದ?
ಸರ್ ಯಾರು ಸರ್ ಇನ್ಶೂರೆನ್ಸ್ ಏಜೆಂಟ್ ಯಾವನ್ ಮಾಡ್ತಾನೋ ಅವ್ನು ಕೇಳಬೇಕಿತ್ತು ನಿಮ್ಮನ್ನ. ಒಂದ್ ನಿಮಿಷ, ನಾನು ಯಾರಿಗೆ
ಅಲ್ಲಲ್ಲ, ನಾನ್ ಕೊಡ್ತೀನಿ ತಾನೇ, ಅವ್ರ ಮುಂದೆವ್ರು ಕೊಡ್ತೀನಿ, ಅವ್ರು 3 ತಿಂಗಳ ಮುಂಚೆ ಕೊಡ್ತೀನಿ.
ಬ್ರದರ್ ಆಯ್ತ್ರಿ, ಈಗ ಗಾಡಿ ಎಷ್ಟು ಕೇಸಸ್ ಗಳಾಗ್ಬಿಟ್ಟೈತಲ್ಲ, ಈಗ FC ಆಗಿರಲ್ಲ, ಹಂಗಾರೆ FC ನೀವೇ ಮಾಡಿಸ್ಕೊಟ್ಬಿಡ್ರಿ. ಯಾಕೆ ಬರೀ ಇನ್ಶೂರೆನ್ಸ್ ಮೇಲೆ ಟಾರ್ಗೆಟ್ ಇಟ್ಕೊಂಡ್ ಕೂತಿದ್ದೀರಾ?
ಒಂದ್ ನಿಮಿಷ, ನಮ್ ಕಡೆ ತಪ್ಪಿಟ್ಕೊಂಡು ನಾವು ಮಾಡಕ್ಕಾಗಲ್ಲ ಸರ್. ಒಂದ್ ನಿಮಿಷ
ಒಂದ್ ನಿಮಿಷ.
ಆ
ಆಯ್ತು, ನಿಮ್ ಸಂತೋಷ ನೀವಾದ್ರೆ ಸೆಟ್ಲ್ಮೆಂಟ್ ಮಾಡಿ. ನಿಮ್ದೇನಿದೆ ಪ್ರೀ ಕ್ಲೋಸಿಂಗ್ ಚಾರ್ಜ್ ಕೊಡ್ತೀನಿ, ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ.
ಏನ್ ಸರ್?
ಇವಾಗ ಲೋನ್ ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ, ಹೊರಗಡೆ ಲೋನ್.
ಅಲ್ಲ, ನಾವು ಸೆಟಲ್ಮೆಂಟ್ ಮಾಡೋಣ, ಈ ತರ ಮೋಸ ಏನಕ್ಕೆ ಮಾಡ್ತಾರೆ?
ಒಂದ್ ನಿಮಿಷ,
ರೇ ಅಲ್ರಿ, ಹೆಂಗ್ರಿ ಸೆಟ್ಲ್ಮೆಂಟ್ ಮಾಡ್ಬಿಡ್ತಾರೆ? RBI ಹೇಳಿದ್ಯಾ ಸೆಟ್ಲ್ಮೆಂಟ್?
ಐತಲ್ಲ.
ಅಲ್ಲ, ಸೆಟ್ಲ್ಮೆಂಟ್ ಮಾಡಂಗಿದ್ದೀರ, ಅವ್ರು ಯಾಕ್ರಿ ನಿಮ್ ಹತ್ರ ಸಾಲಕ್ ಬರ್ತಾ ಇದ್ರ ಅಷ್ಟು ಲಕ್ಷ ರೂಪಾಯಿಗೆ?
ಮತ್ತೆ ಹೆಂಗ್ ಎಡಿಟ್
ಎಷ್ಟು ಎಂಟ್ರಿ ಆಗ್ತಿರೋ
ಅಲ್ಲ, ಇನ್ಶೂರೆನ್ಸ್ ಅಲ್ಲಿ ದುಡ್ಡು ಹೊಡ್ಕೊಂಡ್ ತಿನ್ನೋದಕ್ಕೆ ಈ ಪ್ಲಾನ್ ಮಾಡ್ಕೊಂಡ್ ಕೂತಿದ್ದೀರಾ ನೀವುಗಳು?
ಮಾಡಿದ್ದೀರಾ ಪಾಲಿಸಿ ಮಾಡಿ.
ಮಾಡಿ ಮತ್ತೆ ಆನ್ಲೈನ್ ಏನಕ್ಕೆ ಬಿಡ್ತಾರೆ?
ನಾನ್ ನೋಡ್ರಿ, ಒಂದ್ ನಿಮಿಷ, ನಾನು ಏಜೆನ್ಸಿ ಕೊಟ್ಟಿರ್ತೀನಿ, ಅವ್ನ್ ಏನ್ ಮಾಡ್ತಾನೆ ನನಗೆ ಗೊತ್ತಿಲ್ಲ. ನಾಳೆ ಜನಕ್ಕೆ
ಏನ್ ಮಾಡಲ್ಲ, ಇನ್ಶೂರೆನ್ಸ್ ಪಾಲಿಸಿ ಮಾಡ್ತಿರ್ತಾನೆ, ಅದ್ರಲ್ಲಿ ಅದ್ಮಿರ್ತಾನ ಅಷ್ಟೇ. ನಮ್ಗ್ ಗೊತ್ತಿದೆ ಆ ದಂಧೆ.
ಸರ್ ಯಾರು ಆಗಲ್ಲ, ಅವನು ನೀವು ದುಡ್ಡು ಕೊಟ್ಟಿದ್ರಲ್ಲ, ನೀವು ಕೇಳ್ಕೊಳ್ಳಿ. ಆಯ್ತು, ಮತ್ತೆ ನೀವು ಅವ್ನು ಇವ್ರು ದುಡ್ಡು ಕೊಟ್ಟು
ಬ್ರದರ್, ನಮ್ಮ ಆಫೀಸ್ ಕೆಳಗಡೆನೆ ಇನ್ಶೂರೆನ್ಸ್ ಆಫೀಸ್ ಇದೆ, ಬನ್ನಿ. ಏಜೆಂಟ್ರುಗಳು ಅವ್ರೆ, ಅವ್ರ ಏನ್ ಮಾಡ್ತಾರೆ ನಮ್ಗೆಲ್ಲ ಹೇಳ್ತಾರೆ. ನೀವ್ ಹೆಂಗೆ ಈ ಮಾಡ್ಕೊಡ್ತೀವಲ್ಲ, ಇಲ್ಲ ಅಂತ ಯಾರು ಹೇಳ್ತಾರದು?
ಮಾಡ್ಕೊಡ
ನೀವ್ ಹೆಂಗೆ ಈ ತರ ಅಲ್ಲ, ಹಿಂಗ್ ಹೆಂಗೆ ಲೋನ್ಗಳು ಕೊಟ್ಕೊಂಡು ನೀವ್ ಯಾಕೆ ಇನ್ಶೂರೆನ್ಸ್ ಮಾಡ್ತೀರಾ?
ಈಗ
ಅದ್ರ ಹಿಂದೆ ಇರೋ ದಂಧೆ ಏನು ಅಂತ ನಮ್ಗೆ ಗೊತ್ತಿದೆ.
ಹಾ, ಇಲ್ಲ, ಅದು
ಇವೆಲ್ಲ ಬಿಟ್ಬಿಡಿ, ಇದೆಲ್ಲ ಬಿಟ್ಬಿಡಿ. ನೀವು ಅವ್ನ್ ಕಟ್ಟಿಲ್ಲ ಅಂದ್ರೆ ಕೇಸ್ ಆಗ್ಬಿಡ್ತದೆ, ಕ್ಲಿಯರ್ ಆಗ್ಬಿಡ್ತದೆ. ಅದೆಲ್ಲ ಅಲ್ಲ, ಹಂಗಾರೆ FC lapse ಆಗಿರ್ತದಪ್ಪ, ಮಾಡಿಸ್ಕೊಡ್ರಿ, ಮುಂದೆ ನಿಂತ್ಕೊಂಡು ನೋಡ್ತೀನಿ.
ಒಂದ್ HP entry ಇರ್ಲೇಬೇಕು
ಕ್ಯಾನ್ಸಲ್.
ಹಾ, ಅದ್ರಲ್ಲಿ ದುಡ್ಡಾಗಲ್ವಲ್ಲ, ಅದಕ್ಕೆ ಏನು ಅಲ್ಲ.
ಅಂತ ನಾನು ಹೇಳ್ತಾ ಇಲ್ಲ. ಈಗಲೂ ಇವತ್ತು HP entry ಮಾಡ್ತಾ ಹೋಗು. ಒಂದ್ ನಿಮಿಷ,
ಮೊನ್ನೆ ಹೇಳಿದ್ರೆ ನೀವು 3 ತಿಂಗಳು ಮುಂಚೆ ಆಯ್ತಲ್ಲ HP entry.
ಅವತ್ತು ಹೇಳಿದ್ರಲ್ಲಪ್ಪ ನೀನು
ಅವರೆಲ್ಲ ಹೇಳಿದ್ರು ಕೇಳಿ.
ಯಾಕೆ ಹೇಳಿಲ್ಲ ಸರ್? ಒಂದ್ ನಿಮಿಷ, ಒಂದ್ ನಿಮಿಷ ರೀ.
ಒಂದು ನಿಮಿಷ
ಇಲ್ಲ ಅಂತ ಹೇಳ್ತಾರೆ. 4 ತಿಂಗಳವರೆಗೂ ಮತ್ತೆ ನಾನು ಪದೇ ಪದೇ ಫೋನ್ ಮಾಡಿದೀನಿ, ಏನಕ್ಕೆ ಏನ್ ಸರ್, ಇಲ್ಲ ಸರ್ ಕ್ಯಾನ್ಸಲ್ ಆಗುತ್ತೆ ಕ್ಯಾನ್ಸಲ್ ಆಗುತ್ತೆ ಸರ್
ಏನು
ಕ್ಯಾನ್ಸಲ್ ಆಗುತ್ತೆ ಅಂತಾನೆ ಹೇಳ್ತಾ
ಅಂತಾನೆ ಹೇಳ್ತಾರೆ.
ಈಗ ಕ್ಯಾನ್ಸಲ್
ಬಂದಿದ್ದಾರೆ.
ಏ, ಇವ್ರು ಕ್ಯಾನ್ಸಲ್ ಗಿನ್ಸಲ್ ಮಾಡಲ್ಲ ಗುರು. ನೀನ್ ಮುಂದೆ ನಿಂತ್ಕೊಂಡ್ ಮಾಡ್ಸು. ನಿಂದ ಏನ್ ಇನ್ಶೂರೆನ್ಸ್ ಮಾಡ್ತೀಯ ಅದನ್ನ ಕೊಟ್ಬಿಟ್ಟು ಸಬ್ಮಿಟ್ ಮಾಡ್ಸಿ, ಇವ್ರದ್ದು ಕ್ಯಾನ್ಸಲ್ ಮಾಡ್ಸೋ, ದುಡ್ಡು ವಾಪಸ್ ರೀಫಂಡ್ ಮಾಡ್ಸೋ.
ನಾನು HP entry ಮಾಡ್ಕೊಂಡು ನೋಡಿ.
ಅಲ್ಲಣ್ಣ, ಅದು ಲೋನ್ ಅಲ್ಲೇ ಬರ್ತಾ ಇದೆ ಇಷ್ಟು ಅಂತ.
ಗೊತ್ತೇ, ಇವ್ರು ಇನ್ಶೂರೆನ್ಸ್ ಕಟ್ಬಿಟ್ಟು ಲೋನ್ ಹಾಕ್ಬಿಡ್ತಾರೆ. ಕಟ್ಕೊಂಡ್ ಹೋಗ್ಲಿ ನನ್ ಮಕ್ಳು ಸಾಯ್ಲಿ, ಈ ಮುಂಡೆ ಮಕ್ಳು ಸತ್ರ ನಮ್ಗೇನಾಗ್ಬೇಕು, ನಾವು ದುಡ್ಡು ಮಾಡೋಣ ಅಂತ ಮಾಡೋರು ಇವರೆಲ್ಲ ಅಣ್ಣಂದ್ರು.
ಯಾರು ಸರ್ ನೋಡಿ, ಕಂಪ್ನಿ ಇಮೇಜ್ ಯಾರೋ ಡ್ಯಾಮೇಜ್ ಮಾಡ್ಲಿಕ್ಕೆ ಆಗಲ್ಲ ಸರ್. ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಇದೆ, ಆಯ್ತಾ?
ಏನ್ ಮಾಡ್ತೀರಿ ನಿಮ್ ದಂಧೆಗಳನ್ನ ಹೇಳ್ಕೊಂಡ್ ಕೂತ್ಕೊಂಡ್ರೆ ಡ್ಯಾಮೇಜ್ ಆಯ್ತದೆ. ದಂಧೆಗಳು ಗೊತ್ತಾಗ್ಬೇಕಲ್ಲ ಪಾಪ, ಇವ್ರ ಮಿಕಗಳು ಗೊತ್ತಿಲ್ಲ ಇವ್ರುಗಳಿಗೆ.
ಆಯ್ತು ಸರ್, ಇಷ್ಟೆಲ್ಲ ಮಾತಾಡ್ತಿರಲ್ಲ, HP entry ಮಾಡ್ಕೊಡಿ, ನಾನು ಕ್ಯಾನ್ಸಲ್ ಮಾಡ್ಕೊಡ್ತೀನಿ.
ಆ ಮಾಡ್ಕೊಂಡ್ ಬಂದಿದ್ರಲ್ರಿ,
ಈಗಲೇ ಕೊಡಿ, ಈಗಲೇ ವೆರಿಫೈ ಮಾಡ್ತೀನಿ ನಿಮ್ ಮುಂದೆನೆ.
ಕೊಟ್ಟಿದಾರಲ್ಲ, ಮಾಡ್ಕೊ ತಗೊಂಡ್ ಮಾಡ್ರಿ. ಯಾವ ವೆರಿಫೈನು ಇಲ್ಲ, ಏನು ಇಲ್ಲ.
ಮಾಡ್ಸ್ಕೊಂಡ್ ಕೊಡಿ, ನಿಮ್ ಮುಂದೆನೆ ವೆರಿಫೈ ಮಾಡ್ತೀನಿ.
ಅಲ್ಲ, ಬೇರೆಯವ್ರ ಹತ್ರ ಮಾಡ್ಸ್ಕೊಂಡ್ ಬಂದದಕ್ಕೆ ಈ ನಾಟಕ ಆಡ್ತಾರ.
ಓಕೆ ಇದ್ರೆ ನಾನು ಕ್ಯಾನ್ಸಲ್ ಮಾಡ್ತೀನಿ.
ಅದು ಯಾವ ವೆರಿಫಿಕೇಶನ್ ಇಲ್ಲ, ಯಾವ ಮಣ್ಣಗಡ್ಡನೂ ಇಲ್ಲ ಅದು.
ರೇ, ಯಾಕೆ ಫೇಕ್ ಪಾಲಿಸಿ? ಬಾ, ನಾನು ಮಾಡ್ಕೊಡ್ತೀನಿ.
ಅಣ್ಣಯ್ಯ, ಫೇಕ್ ಪಾಲಿಸಿನಾ ಅಣ್ಣ? ಅದ್ರ ಮೇಲೆ ಟೋಲ್ ಫ್ರೀ ನಂಬರ್ ಐತೆ, ಫೋನ್ ಮಾಡಿ ಕೇಳೋಣ ಫೇಕಾ ಒರಿಜಿನಲ್ ಅಂತ.
ಕೊಡಪ್ಪ, HP entry ಮಾಡ್ಕೊಡು.
ಅಣ್ಣ, ನಾನೇನಾದ್ರು ಅಲ್ಲಿ ಬಂದಿದ್ರೆ ಆಮೇಲೆ ತೋರಿಸ್ತಾ ಇದೆ, ಏನ್ ಮಾಡ್ತೀಯ? ನಾನ್ ಎಲ್ಲೋ ಇದೀನಿ, ಆ ಪಾಪ ಒಯ್ಯ ಬಂದವನೆ ಫೋನಲ್ಲಿ ಮಾತಾಡ್ತಾವನ ಅಷ್ಟೇ.
ನೀನ್ ಹೆಂಗ್ ಮನುಷ್ಯನ, ನಾನು ಹಂಗೆ ಮನುಷ್ಯ.
ನೀನು ಅಲ್ಲ, ನೀವು.
ಹಾ ಆಯ್ತು, ನೀವೂನೇ ಆಗ್ಲಿ,
ನೀನು ಅಂದ್ರೆ ಆಮೇಲೆ ನನ್ ಬಾಯಲ್ಲಿ ಇನ್ನೂ ಬೇರೆ ಬೇರೆ ತರ ಬರ್ತದೆ.
ಏನು ಮಾಡ್ಲಿಕ್ಕೆ ಆಗಲ್ಲ ಸರ್.
ಮಾಡ್ತೀವಿ ಅಣ್ಣ, ಅವೆಲ್ಲ ಹೇಳಕ್ ಬರ್ಬೇಡ ಅಣ್ಣ ನಮ್ಮ ಹತ್ರ. ನನ್ ಬಗ್ಗೆ ನಿನ್ ಗೊತ್ತಿಲ್ಲ ಅಷ್ಟೇ.
ನೋಡಿ ಸರ್, ಮಾಡ್ಕೊಂಡ್ ಕೊಟ್ರೆ ಕ್ಯಾನ್ಸಲ್ ಆಗುತ್ತೆ
ಹಾ ಹ್ಞೂ ಅಣ್ಣ, ಕೊಡ್ತಾರೆ ಇಸ್ಕ ಅಣ್ಣ. ನಿನ್ ಫೇಕ್ ಅಂದ್ರೆ ಟೋಲ್ ಫ್ರೀ ನಂಬರ್ ಐತೆ, ಫೋನ್ ಮಾಡಿ ಕೇಳೋಣ ಪಾಲಿಸಿ ಆಕ್ಟಿವ್ ಆಗೈತಾ ಇಲ್ವಾ ಅಂತ. ಅದು ಕೇಳೋದು.
ಸರ್. ಇಲ್ಲ ಸರ್, ಯಾರು ಇನ್ಶೂರೆನ್ಸ್ ಮಾಡೋ ಆಯ್ತು
ಯಾವಾಗ್ಲೂ ನಾವು ಇದ್ ಕಳ್ಸೇ ಕಳ್ಸೋದು, RC ಕಳ್ಸೋಣ ಮಾಡೋದು.
ಸರ್, ಒಂದ್ ನಿಮಿಷ ಆಗ್ಲಿ ಕಳ್ಸ್ತಾರೆ, ಅವ್ರು ಕೇಳೇ ಕೇಳ್ತಾರಲ್ಲ, ಯಾವ್ದ್ರ ಲೋನ್ ಇದೆ ಅಂತ ಹೇಳ್ಬಿಟ್ಟು ಕೇಳೇ ಕೇಳ್ತಾರೆ. ಜನ ಇಲ್ವಾ ನಮ್ಗೆ ಗೊತ್ತಿಲ್ಲ.
ಇವಾಗ
ಯಾರು ಸರ್ ಬೇಡ ಅಂತಾರೆ? ಯಾರು ಬೇಡ ಅಂತಾರೆ?
ಬೇಡ
ಯಾರು ಸರ್? ಯಾರು ಬೇಡ, ಯಾರು ಬೇಡ ಅನ್ಲಿಕ್ಕೆ ಆಗಲ್ಲ. ಬೇಡ ಅನ್ನಲ್ಲ.
ಆಚೆ ನಾವು ನಿಮ್ಮಲ್ಲಿ ಮಾಡ್ಸೋದು ಅಂತ ಕೇಳಿದ್ರೆ ಆಚೆ ಯಾಕೆ ಮಾಡ್ಕೊಂಡು ನೀವು ಮಾಡ್ಕೊಂಡು ಅಂತ ಹೇಳಿ
ಹಾ ಹೇಳಿ ಹೇಳಿ.
ಓ ಸರ್, ನಿಮ್ ತಪ್ಪು, ನೀವು ಮಾಡ್ಕೊಂಡು ಅಂತ ಹೇಳ್ತೀನಿ. ನೀವ್ ಯಾಕೆ ಮಾಡ್ಬೇಕು? ನಾವು ಮಾಡ್ಕೊಂತೀವಿ.
ಅಲ್ರಿ, ಅವ್ರ ಇನ್ಶೂರೆನ್ಸ್ ಕಟ್ಟಂಗಿದ್ರೆ ನೀವು ಫೋನ್ ಮಾಡಿ ಹೇಳ್ಬೇಕ್ರಿ, ನೋಡಪ್ಪ ಲ್ಯಾಪ್ಸ್ ಆಗ್ತಾ ಐತೆ ಕಟ್ಕೊಂಡ್ ತಗೊಂಬಂದ್ ಕೊಡಪ್ಪ ಅಂತ. ಅದನ್ ಬಿಟ್ಬಿಟ್ಟು ನಾವೇ ಮಾಡ್ಬಿಟ್ಟಿದೀವಿ. ಎಫ್ಸಿನೂ ಮಾಡಿಸ್ಬೇಕು ಹಂಗೇನೆ, ಟ್ಯಾಕ್ಸಿ ನೀವೇ ಕಟ್ಬೇಕು. ಲ್ಯಾಪ್ಸ್ ಆದ್ರೆ ಟ್ಯಾಕ್ಸಿ ನೀವೇ ಕಟ್ಬೇಕು. ಯಾಕೆ ಅದ್ರಲ್ಲೆಲ್ಲ ದುಡ್ಡಾಗಲ್ವಲ್ಲ, ಅದಕ್ಕೆನಾ?
ಇಂತ ಕಳ್ಳ ಕೆಲಸ ಮಾಡ್ತೀಯಾ?
ಒಂದ್ ನಿಮಿಷ ರೀ, ನೀವು
ಏ ಯಾರೀ ಮಾಡ್ತಾರೆ? ಯಾರೀ ಮಾಡ್ತಾರೆ ಕಳ್ಳ ಕೆಲಸ?
ಆಯ್ತು, ಎಷ್ಟು ಬೇಕು?
ಅಲ್ಲ, ಇಂಥ ಕಳ್ಳ ಕೆಲಸ ಏನಕ್ಕೆ ಮಾಡ್ತಾರೆ?
ತಗೊಂಡೋಗಿ ಎಲ್ಲಾರು ಕನ್ಸ್ಯೂಮರ್ ಕೋರ್ಟಲ್ಲಿ ಕೇಸ್ ಹಾಕ್ಬಿಟ್ಬಿಡ್ಬೇಕು. ಅಲ್ಲಿರ್ ನನ್ ಮಕ್ಳ ಅಂತ ಏನ್ ಮಾಡ್ತೀರಿ ಇವ್ರುಗಳು, ಯಾರು ಕೆಲ್ಸ ಮಾಡಲ್ಲ.
ಏ ನಿಮ್ ಸಿಬಿಲ್ ಇದಕ್ಕೆ ನಿಮ್ ಶ್ರೀರಾಮ್ ಹತ್ರ ಮಾಡ್ತಿದ್ರಿ, ಇಲ್ದ್ರೆ ಯಾರೇ ಮಾಡ್ತಾರೆ?
ನಾವು
ಹೆಂಗ ಸಿವಿಲ್ ಇಲ್ಲ ಅಂದ್ಮೇಲೆ ಲೋನೇ ಕೊಡ್ಬಾರ್ದಾಗಿತ್ತಪ್ಪ ನೀನು.
ಮಾಡ್ತೀವಿ.
ಅಲ್ಲ
ಅಲ್ಲ, ಒಂದ್ ನಿಮಿಷ, ನೀವು ಸಿಬಿಲ್ ಇಲ್ಲ ಅನ್ನೋದಕ್ಕೋಸ್ಕರ ನಾವು
ಹೌದು, ನಾವು ಸಿಬಿಲ್ ಇಲ್ಲ ಅದಕ್ಕೆ ಇಲ್ಲಿ ಬಂದಿರೋದು ನಾವು. ಇಲ್ಲದ್ರೆ ಬ್ಯಾಂಕ್ ಅಲ್ಲಿ ಮಾಡ್ತೀವ್ರಿ.
ಒಂದ್ ನಿಮಿಷ, ನಾವು
ಹ್ಮ್ ಮಾಡ್ತೀವಿ. ನಾವ್ ಇಲ್ದಿದ್ದಕ್ಕೆ ತಾನೇ ಬಂದಿರೋದು.
ಮಾಡ್ಸ್ಕೊಡಿ, ಮಾಡ್ಸ್ಕೊಡಿ, ಸಂತೋಷ.
ಹಲೋ,
ಅಲ್ಲಿ ನೋಡ್ರಿ, ಅಲ್ಲಿ
ಮತ್ತೆ ಆಯ್ತು,
ಆದ್ರೆ ಮಾತುಗಳು ಏನಕ್ಕೆ ಆಡ್ತೀರಾ?
ಹಲೋ
ಆಯ್ತಣ್ಣ, ಇಷ್ಟೇ ಅಲ್ವಾ? ಒಂದ್ ನಿಮಿಷ, HP
ಹಲೋ
brother,
ಮಾಡ್ಕೊಡಿ.
ಅಣ್ಣ, ಹೇಳಣ್ಣ.
ಈಗ ಇಷ್ಟೇ ಹೇಳ್ತೀನಿ ಕೇಳು. ಅವನದೇನು ಅದು ಪಾಲಿಸಿ
ಹಾ,
ಯಾರು ಬರಲ್ಲ ಸರ್, ಲೋನ್ ಕೊಡ್ಬೇಕಾದ್ರೆ ಸ್ವಲ್ಪ ಎಲ್ಲ ಕೇಳ್ಬೇಕಾದ್ರೆ
ಫೇಕು ಅಂತಾರೆ, ಏನು ಇಲ್ಲ. ಟೋಲ್ ಫ್ರೀ ನಂಬರ್ ಫೋನ್ ಮಾಡಿ.
ನಾವು ಪ್ರಾಬ್ಲಮ್ ಆಗಿರೋದಕ್ಕೆ ಬಂದಿರೋದು.
ಪ್ರಾಬ್ಲಮ್ ಆಗಿದೆ, ಪ್ರಾಬ್ಲಮ್ ಸೊಲ್ಯೂಷನ್
ಹಲೋ,
ಅಣ್ಣ ಹೇಳಿ ಅಣ್ಣ, ಹೇಳಿ ಅಣ್ಣ.
ನಾನು ಮಾಡ್ಕೊಡಿ ಅಂತ.
ಈಗ ನನ್ ಜೊತೆ ಮಾತಾಡ್ರಿ, ಅವ್ರ ಕತೆ ಬಿಡ್ರಿ.
ಹಾ ಹೇಳಿ ಅಣ್ಣ, ಹೇಳಿ ಅಣ್ಣ.
ಈಗ ಇನ್ಶೂರೆನ್ಸ್ ಅವನು ನೀವು ಮಾಡ್ಕೊಂಡ್ ಬಂದಿರೋ ಫೇಕು ಅಂದ್ರೆ ಟೋಲ್ ಫ್ರೀ ನಂಬರ್ ಐತಪ್ಪ, ಫೋನ್ ಮಾಡಿ ಕೇಳ್ಕೊ. ಆಕ್ಟಿವ್ ಆಗಿ ಐತೆ ಅಂದ್ರೆ ಅಪ್ರೂವಲ್ ಮಾಡು ಅನ್ನುವ ಗೊತ್ತು.
ಹಾ ಅಣ್ಣ, ಅದು ಆಕ್ಟಿವ್ ಇದೆ. ಇದು ಬಂದ್ಬಿಟ್ಟು ಇದು LIC active ಇದೆ. ಅವ್ರು ಏನ್ ಹೇಳ್ತಾರೆ, ಎಂಡೋರ್ಸ್ಮೆಂಟ್ ಒಂದು ಲೆಟರ್ ಕಳ್ಸಿದಾರಲ್ಲ, ಅದರಲ್ಲಿ ಒಂದು ಸ್ಕ್ಯಾನ್ ಬಂದಿದೆ ಬಾರ್ ಕೋಡ್, ಅದು ಕ್ಲಿಯರಿಟಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬಂದ್ಬಿಟ್ಟು ಅದು ಕ್ಲಿಯರಿಟಿ ಬೇಕು ಅಂತ ಹೇಳ್ತಾ ಇದ್ದಾರೆ.
ಇದೆಲ್ಲ ಇವ್ರು ಸೃಷ್ಟಿ ಮಾಡ್ಕೊಂಡಿರೋ ಕಟ್ಟು ಕತೆಗಳವು.
ಇಲ್ಲ ಸರ್, ಎಂಟ್ರಿ ಬರ್ತಾ ಇಲ್ಲ
ಇವ್ರಿಗೆ ಏನ್ ಗೊತ್ತ? ಇವಾಗ ನೋಡ, ಇನ್ಶೂರೆನ್ಸ್ ಬೇಡ.
ಅಲ್ಲಿ ಟೋಲ್ ಫ್ರೀ.
ಈಗ ನೋಡ, ಈಗ ಅವ್ರು ಕಟ್ಟಿರೋ ಇನ್ಶೂರೆನ್ಸ್ ಬೇಡ ಅಂದ್ರೆ ಲೋನ್ ಕ್ಲೋಸ್ ಮಾಡ್ಕೊ ಅಂತಾರೆ, ಅವಾಗ ಅರ್ಥ ಮಾಡ್ಕೋ.
ಸರ್. ಕ್ಲಾರಿಟಿ ಅಂತಂದ್ರೆ ಬಾರ್ ಕೋಡ್ ಸ್ಕ್ಯಾನ್ ಆದ್ರೆ ನಿಮ್ ಪಾಲಿಸಿ ಡೌನ್ಲೋಡ್ ಆಗುತ್ತೆ. ಓಕೆ, ಅದಿಲ್ಲ ಅಂದ್ರೆ ನಾವು
ಹಾ
ಹಾ,
ಕಸ್ಟಮರ್ ಕೇರ್ ಫೋನ್ ಮಾಡಿದ್ರೆ ಅದ್ರಲ್ಲಿ ಆಗಿದೆ ಅಂದ್ರೆ ಅವರೇ ಕ್ಲಾರಿಟಿ ಕೊಡ್ತಾರೆ. ಈಗ ಇಮೇಜ್ ಕಾಲ್ ಮಾಡಿಸ್ಲಾ? ಒಂದ್ ನಿಮಿಷ, ನೀನ್ ಎಷ್ಟು ಅಮೌಂಟ್ ಕಟ್ಟಿದ್ಯಾ, ಎಷ್ಟು, ಯಾರು
ಈಗ ಬ್ರದರ್, ಈಗ ನಿಮ್ ಇನ್ಶೂರೆನ್ಸ್ ಅವ್ನ ಇನ್ಶೂರೆನ್ಸ್ ಎಷ್ಟು ಡಿಫ್ರೆನ್ಸ್ ಬರ್ತೈತೆ?
ಅಣ್ಣ ಹೇಳಣ್ಣ. ಅಣ್ಣ ಇದು ಬಂದ್ಬಿಟ್ಟು 24,000, ಅವ್ರದ್ದು ಬಂದ್ಬಿಟ್ಟು 50,000.
ಅವ್ರದ್ದು ಇನ್ ಮಿಕ್ಕಿದ ದುಡ್ಡು ಎಲ್ಲ ಯಾರು ತಲೆ ಹಿಡ್ದ್ಬಿಟ್ಟು ತಂದ್ಕೊಡ್ಬೇಕು ದುಡ್ಡನ್ನ ಅಂತ ಕೇಳ್ರಿ.
ನಿಮ್ಮೊಂದು 50,000 ಸರಿ, ಅಲ್ಲ, ಒಂದ್ ನಿಮಿಷ, ನೀವ್ ಹೇಳೋದು ದೊಡ್ಡ ವಿಷಯ ಅಲ್ಲ, ಅದ್ರಲ್ಲಿ ಡಿಸ್ಕೌಂಟ್ ಮಾಡ್ಕೊ.
ಏನಣ್ಣ?
ಈ ಇಷ್ಟು ದುಡ್ಡನ್ನ ಹಾಕಿದಿರಲ್ಲ, ನಾವ್ ಯಾರು ತಲೆ ಹಿಡ್ಬಿಟ್ಟು ತಂದ್ಕೊಡ್ಬೇಕಪ್ಪ ಏನಪ್ಪ ಅನ್ರಿ.
ಅದೇ ಅವರು ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅದಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಯಾಕ್ ಬೇಕು ನಮಗ್ ಡಿಸ್ಕೌಂಟ್?
50,000 ಕಟ್ಟಿ ಅಂತ ಯಾರು ಕೇಳಲ್ಲ.
ಇವಾಗ ಬಂದ್ ಕೇಳಿದಕ್ಕೆ 50,000 ಕಟ್ಟಿ ಅಂತ ಬೇಡ ಅಂತ ಮತ್ತೆ ಅದ್ ಹೆಂಗ್ ಮಾಡ್ಬಿಟ್ರು ಪಾಲಿಸಿ ಅಂತ ಅಷ್ಟೊಂದು?
ಅದೇ ಅದೇ
ಇವಾಗ ನೀವು ಹೋಗಿ ಕೇಳಲಿಲ್ಲ ಅಂದ್ರೆ 50,000ನೇ ಕಟ್ಬೇಕಾಗಿತ್ ನೀವು.
ಅದೇ ಅದೇ ಅಣ್ಣ.
ಇವಾಗ ಈ ಪಾಲಿಸಿ ಮಾಡ್ತೀರಲ್ಲ, ಆ ದುಡ್ಡು ಯಾರು ಕೊಟ್ಬಿಡ್ತಾರ ಅಂತ ಹಂಗಾದ್ರೆ? ಬೇಡ, ಕ್ಯಾನ್ಸಲ್ ಮಾಡಕ್ ಹೇಳ್ರಿ.
ಸರ್ ಇವಾಗ ಪಾಲಿಸಿ ಮಾಡಿದ್ರೆ ನಾವೇನ್ ಮಾಡ್ಬೇಕು ಮತ್ತೆ?
ನೀವು ಪಾಲಿಸಿ ನಾನೇನ್ ಹೇಳ್ತಾ ಇಲ್ಲ, ನೀವು ಯಾರ ಹತ್ರ ಬರ್ತಿದ್ದೀರೋ ಅವ್ರ ಹತ್ರ ಹೋಗಿ ರಿಪೇಟ್.
ಅದು ಬಂದ್ಬಿಟ್ಟು ಆನ್ಲೈನ್ ಮಾಡ್ಸಿರೋದು, ಅವ್ರು ಕಳ್ಸಿದ್ರೆ ಅಡ್ವರ್ಟೈಸ್ಮೆಂಟ್ ಮಾತ್ರ ಕಳ್ಸಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅದು ಕಳ್ಸಿದ್ರು. ಅದು ಹೇಳಿದ್ರು ಕೂಡ ಅದೇ ಇದು ಮಾಡ್ತಾರೆ ಅವರು ಪಾಲಿಸಿ ಬಗ್ಗೆ.
ಇಲ್ಲ, ಬೇರೆ ಯಾವ ಬ್ರಾಂಚ್ ನೋಡಿ, ನೀವು ಹೇಳ್ತೀನಿ ನೋಡಿ, 1003 ಇಂದ ಪಾಲಿಸಿ
ಇಲ್ಲ, ಆನ್ಲೈನ್ ಅಲ್ಲಿ ಅಲ್ಲ, ನಾವು ಆಲ್ರೆಡಿ ಇದು ಮಾಡಿ.
ಅದೇನಾಗುತ್ತೆ ನೋಡ್ಕೊಂಡು ನನಗೆ ಫೋನ್ ಮಾಡ್ರಿ.
ಹಾ ಸರಿ ಅಣ್ಣ, ಆಯ್ತು, ಓಕೆ.
ಆದ್ರೆ.